ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪಾಠಾಧಾರಿತ ಮೌಲ್ಯಾಂಕನ LBA, ಇದರಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಘಟಕ 3, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮರುಸಿಂಚನದಿಂದ ಆಯ್ದುಕೊಂಡ 5 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಒಂದನೇ ಪ್ರಶ್ನೆ, ರೋಹನ್ ರಜೆಯ ದಿನ 9 AM ರಿಂದ 2 PM ರವರೆಗೆ ಕೆಲವು ಗಂಟೆಗಳ ಕಾಲ ಕೆಲಸ ಮಾಡುತ್ತಾನೆ. ಉಳಿದ ಸಮಯದಲ್ಲಿ ಅಡುಗೆ ಮಾಡಲು ತನ್ನ ತಾಯಿಗೆ ಸಹಾಯ ಮಾಡಿದನು. ಒಟ್ಟು ಸಮಯ 10 ಗಂಟೆಗಳಾಗಿದ್ದರೆ ರೋಹನ್ ಅಡುಗೆ ಮಾಡಲು ಎಷ್ಟು ಗಂಟೆಗಳನ್ನು ಕಳೆದನು? ಆಪ್ಷನ್ ಎ 5 ಗಂಟೆಗಳು, ಆಪ್ಷನ್ ಬಿ 6 ಗಂಟೆಗಳು, ಆಪ್ಷನ್ ಸಿ 7 ಗಂಟೆಗಳು, ಆಪ್ಷನ್ ಡಿ 8 ಗಂಟೆಗಳು. ಎರಡನೇ ಪ್ರಶ್ನೆ, y is equal to x minus 5 ಸಮೀಕರಣದಲ್ಲಿ x is equal to 1 ಆದಾಗ y ನ ಬೆಲೆ ಎಷ್ಟು? Option A -4, option B -5, option C 4, option D 5. ಮೂರನೇ ಪ್ರಶ್ನೆ, ಯಶಿಕಾ ಸ್ಟೇಷನರಿಯಿಂದ ರು 10ಕ್ಕೆ 2 ಪೆನ್ಸಿಲ್ಗಳು ಮತ್ತು 1 ಪೆನ್ ಖರೀದಿಸುತ್ತಾಳೆ. ಪೆನ್ನಿನ ಬೆಲೆ ರು 2 ಆಗಿದ್ದರೆ 2 ಪೆನ್ಸಿಲ್ಗಳ ಬೆಲೆ ಎಷ್ಟು? Option A 6, option B 8, option C 4, option D 10. ಪ್ರಶ್ನೆ 4, ಮರಿಯಾಳ ತಂದೆಯ ವಯಸ್ಸು ಅವಳ ವಯಸ್ಸಿನ 3 ಪಟ್ಟು. ಅವರ ವಯಸ್ಸಿನ ವ್ಯತ್ಯಾಸ 30 ವರ್ಷಗಳಾಗಿದ್ದರೆ ಮರಿಯಾಳ ವಯಸ್ಸೆಷ್ಟು? ಆಪ್ಷನ್ ಎ 10 ವರ್ಷಗಳು, ಆಪ್ಷನ್ ಬಿ 15 ವರ್ಷಗಳು, ಆಪ್ಷನ್ ಸಿ 20 ವರ್ಷಗಳು, ಆಪ್ಷನ್ ಡಿ 25 ವರ್ಷಗಳು. ಐದನೇ ಪ್ರಶ್ನೆ, 4x plus 2y is equal to 130 ಸಮೀಕರಣವು ಪ್ರತಿನಿಧಿಸುತ್ತದೆ. ಒಂದು ಪರಿಹಾರ, ಅಪರಿಮಿತ ಪರಿಹಾರಗಳು, ಪರಿಹಾರವಿಲ್ಲ, 2 ಪರಿಹಾರಗಳು. ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. LBಗೆ ಸಂಬಂಧಪಟ್ಟಂತೆ 2 ಪ್ರಶ್ನೆಗಳು, ಪ್ರತಿ ಪ್ರಶ್ನೆಗೆ 1 ಅಂಕ. ಆರನೇ ಪ್ರಶ್ನೆ, a1x plus b1y plus c1 is equal to 0, a2x plus b2y plus c2 is equal to 0 ರೂಪದ ರೇಖಾತ್ಮಕ ಸಮೀಕರಣಗಳು ಐಕ್ಯಗೊಂಡರೆ ಸರಿಯಾದ ಸಂಬಂಧವು. Option A a1 by a2 is equal to b1 by b2 is equal to c1 by c2. Option B a1 by a2 is not equal to b1 by b2 is not equal to c1 by c2. Option C a1 by a2 is equal to b1 by b2 not equal to c1 by c2. Option D a1 by a2 is not equal to b1 by b2 is equal to c1 by c2. ಏಳನೇ ಪ್ರಶ್ನೆ, x plus 2y minus 4 is equal to 0 ಮತ್ತು 2x plus 4y minus 12 is equal to 0 ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. ಆಪ್ಷನ್ ಎ ಛೇದಿಸುವ ರೇಖೆಗಳು, ಆಪ್ಷನ್ ಬಿ ಸಮಾಂತರ ರೇಖೆಗಳು, ಆಪ್ಷನ್ ಸಿ ಪರಸ್ಪರ ಲಂಬ ರೇಖೆಗಳು, ಆಪ್ಷನ್ ಡಿ ಐಕ್ಯಗೊಳ್ಳುವ ರೇಖೆಗಳು. ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಎರಡು ಪ್ರಶ್ನೆಗಳು. ಎಂಟನೇ ಪ್ರಶ್ನೆ, x plus 2y minus 4 is equal to 0 ಮತ್ತು 3x plus 2y minus 5 is equal to 0 ಸಮೀಕರಣಗಳು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಒಂಬತ್ತನೇ ಪ್ರಶ್ನೆ, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಸ್ಥಿರ ಜೋಡಿಯಾಗಿದ್ದರೆ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಫೋರ್ತ್ ಮೇನ್, ಎರಡು ಅಂಕದ ಎರಡು ಪ್ರಶ್ನೆಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 10ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. 2x plus y is equal to 8, x minus y is equal to 1. 11ನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. X plus y is equal to 14, x minus y is equal to 4. Fifth main, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ, ಪ್ರತಿ ಪ್ರಶ್ನೆಗೆ 3 ಅಂಕ. ಸೊ 12ನೇ ಪ್ರಶ್ನೆ ಏನಿದೆ, ರಿತು ಪ್ರವಾಹದ ದಿಕ್ಕಿನಲ್ಲಿ 20 ಕಿಲೋಮೀಟರ್ ದೂರವನ್ನು ಕ್ರಮಿಸಲು 2 ಗಂಟೆ ಸಮಯ ತೆಗೆದುಕೊಳ್ಳುತ್ತಾಳೆ. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ 4 ಕಿಲೋಮೀಟರ್ ದೂರವನ್ನು ಕ್ರಮಿಸಲು 2 ಗಂಟೆ ಸಮಯವನ್ನು ತೆಗೆದುಕೊಂಡರೆ ನಿಶ್ಚಲ ನೀರಿನಲ್ಲಿ ಋತುವಿನ ವೇಗ ಮತ್ತು ಪ್ರವಾಹದ ವೇಗವನ್ನು ಕಂಡುಹಿಡಿಯಿರಿ. ಇದು 3 ಅಂಕದ ಪ್ರಶ್ನೆಯಾಗಿದೆ. ಲಾಸ್ಟ್ ಮೇನ್, ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಒಂದು ಪ್ರಶ್ನೆ 4 ಅಂಕ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಬಿಡಿಸಿರಂತೆ ಇದೆ. X plus 2y is equal to 6, x plus y is equal to 2. ಇದು ಪ್ರಶ್ನೆ ಪತ್ರಿಕೆ ಆಗಿದೆ ವಿದ್ಯಾರ್ಥಿಗಳೇ. ಈಗ ಉತ್ತರಗಳನ್ನು ನೋಡೋಣ. ಮಾದರಿ ಉತ್ತರಗಳು. ಫಸ್ಟ್ ಮೇನ್, ಒಂದನೇ ಪ್ರಶ್ನೆಗೆ ಎ 5 ಗಂಟೆಗಳು. ಎರಡನೇ ಪ್ರಶ್ನೆಗೆ y is equal to x minus 5, x is equal to 1. ಎಕ್ಸ್ನ ಬೆಲೆ x is equal to 1ಅನ್ನು ಇದರಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದಾಗ 1 ಮೈನಸ್ 5 ಆಗುತ್ತೆ. X is equal to minus 4, option A minus 4. ಮೂರನೇ ಪ್ರಶ್ನೆಗೆ ಆಪ್ಷನ್ ಬಿ ರು 8. ಇನ್ನು ನಾಲ್ಕನೇ ಪ್ರಶ್ನೆಗೆ ಸೊ ಮರಿಯಾಳ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ, ತಂದೆಯ ವಯಸ್ಸು 3 ಪಟ್ಟು 3x ವರ್ಷಗಳು. ಸೊ ನಿಬಂಧನೆಯ ಪ್ರಕಾರ 3x minus x is equal to 30 ಆದರೆ so 2x is equal to 30, x is equal to 15 ಆಗುತ್ತೆ. ಸೊ 15 ವರ್ಷಗಳು, ಮರಿಯಾಳ ವಯಸ್ಸು 15 ವರ್ಷಗಳು, ಆಪ್ಷನ್ ಬಿ ಆಗುತ್ತೆ. ಇನ್ನು ಐದನೇ ಪ್ರಶ್ನೆಗೆ ಆಪ್ಷನ್ ಬಿ ಅಪರಿಮಿತ ಪರಿಹಾರಗಳಿದೆ. ಎರಡನೇ ಮೇನಲ್ಲಿ ಆರನೇ ಪ್ರಶ್ನೆಗೆ option A, a1 by a2 is equal to b1 by b2 is equal to c1 by c2. ಏಳನೇ ಪ್ರಶ್ನೆಗೆ x plus 2y minus 4 is equal to 0, 2x plus 4y minus 12 is equal to 0. So a1 by a2 ಅಂದರೆ 1 by 2, b1 by b2 ಅಂದರೆ 2 by 4, b1 by b2 2 by 4, c1 by c2 ಅಂದರೆ minus 4 by minus 12. So 1 by 2 ಹಾಗೆ ಇದೆ, equal to 2 by 4 divide ಮಾಡಿದರೆ 1 ಬೈ 2 ಆಗುತ್ತೆ. ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ 4 4 1 4 3 1 ಬೈ 3 ಆಗುತ್ತೆ. ಸೊ ಇದು not equal ಆಗುತ್ತೆ. ಸೊ ಈ ರೀತಿ ಕಂಡೀಷನ್ಸ್ ಇದ್ದರೆ ಇದು ಸಮಾಂತರ ರೇಖೆಗಳಾಗುತ್ತೆ. ಹಾಗಾಗಿ ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಮಾಂತರ ರೇಖೆಗಳು.
ಥರ್ಡ್ ಮೇನ್ ಎಂಟನೇ ಪ್ರಶ್ನೆ, x plus 2y minus 4 is equal to 0, 3x plus 2y minus 5 is equal to 0. So a one by a two ಅಂದರೆ 1 by 3, 1 by 3, b one by b two ಅಂದರೆ 2 by 2, c one by c two ಅಂದರೆ minus 4 by minus 5. So 1 by 3 is equal to 2 by 2, that is equal to minus 4 by minus 5. So 1 by 3 is not equal to 1 by 1. So divide ಮಾಡಿ, 2 1 ಜ 2 1 ಜ, that is equal to 4 by 5 ಆಗುತ್ತೆ. ಸೊ not equal ಆಗಿರೋದ್ರಿಂದ ಛೇದಿಸುವ ರೇಖೆ ಆಗುತ್ತೆ. ಸೊ ಒಂದೇ ಒಂದು ಪರಿಹಾರವನ್ನು ಹೊಂದಿರುತ್ತವೆ, ಅಂದರೆ ಅನನ್ಯ ಪರಿಹಾರ ಅಂತ ನಾವು ಬರೀಬೇಕಾಗುತ್ತೆ. ಒಂಬತ್ತನೇ ಪ್ರಶ್ನೆಗೆ ಅಸ್ಥಿರ ಜೋಡಿ ಯಾವುದೇ ಪರಿಹಾರವನ್ನು ಹೊಂದಿರುವುದಿಲ್ಲ. ಅಸ್ಥಿರ ಜೋಡಿಯಾಗಿದ್ದರೆ ಯಾವುದೇ ಪರಿಹಾರ ಇರಲ್ಲ ಅಂತ ಹೇಳಿ ಆನ್ಸರ್ ಬರೀಬೇಕಾಗುತ್ತೆ. ಇನ್ನು ಫೋರ್ತ್ ಮೇನಿಗೆ ಬರೋಣ. 10ನೇ ಪ್ರಶ್ನೆ. ಸೊ ಇಲ್ಲಿ ವರ್ಜಿಸುವ ವಿಧಾನದಿಂದ ಎಕ್ಸ್ ಮತ್ತು ವೈ ಬೆಲೆಯನ್ನು ಕಂಡುಹಿಡಬೇಕು. ವರ್ಜಿಸುವ ವಿಧಾನ, 2x plus y is equal to 8 ಸಮೀಕರಣ 1, x minus y is equal to 1 ಸಮೀಕರಣ 2. ಸಮೀಕರಣ 1 ಮತ್ತು 2ನ್ನು ಕೂಡಿಸೋಣ. 2x plus y is equal to 8, x minus y is equal to 1. ಕೂಡಿಸಿದಾಗ ಯಾವುದೇ ಸೈನ್ ಚೇಂಜ್ ಆಗಲ್ಲ. So plus y minus y cancel, 2x plus 1x 3x, 8 plus 1 9. So x is equal to 9 by 3, x is equal to 3 ಆಗುತ್ತೆ. ಸೊ ಎಕ್ಸ್ is equal to 3ನ ಸಮೀಕರಣ 1ರಲ್ಲಿ ಆದೇಶ ಮಾಡಿದಾಗ 2x plus y is equal to 8, x is equal to 3 ಅಂದರೆ 2 into 3 plus y is equal to 8, ಎರಡು ಮೂರಲೆ ಆರು, plus y is equal to 8, y is equal to 8 minus 6, y is equal to 2. So x is equal to 3, y is equal to 2. ಇದು ವರ್ಜಿಸುವ ವಿಧಾನದ ಮೂಲಕ ಉತ್ತರವನ್ನು ಮಾಡಿದೆ. ಸೊ 11ನೇ ಪ್ರಶ್ನೆಗೆ ಆದೇಶ ವಿಧಾನದಲ್ಲಿ ಮಾಡಿದೆ. X plus y is equal to 14 ಸಮೀಕರಣ 1, x minus y is equal to 4 ಸಮೀಕರಣ 2. ಸೊ ಸಮೀಕರಣ 2ನ್ನು ತಗೊಂಡಿವಿ, x minus y is equal to 4. So x is equal to 4 plus y ಆಗುತ್ತೆ, ಮೈನಸ್ ಫೈವ್ ಈ ಕಡೆ ಬಂದರೆ ಪ್ಲಸ್ ವೈ ಆಗುತ್ತೆ. X is equal to 4 plus ವೈನ ಎಕ್ಸ್ನ ಬೆಲೆಯನ್ನು ಸಮೀಕರಣ 1ರಲ್ಲಿ ನಾವು ಆದೇಶ ಮಾಡಬೇಕು. So x plus y is equal to 14 ಸಮೀಕರಣ 1, ಎಕ್ಸ್ ಅಂದರೆ 4 plus y, plus y ಹಾಗಿದೆ, ಪ್ಲಸ್ 14. ಸೊ ವೈ ಹಾಗಿದೆ, ಒಂದು ವೈ ಒಂದು ವೈ ಎರಡು ವೈ ಆಗುತ್ತೆ, is equal to 14. 2y is equal to 14 minus 4, 2y is equal to 10 ಆಗುತ್ತೆ. Y is equal to 10 by 2, so y is equal to 5 ಆಗುತ್ತೆ. So y is equal to 5 ಅನ್ನು x is equal to 4 plus y ಹಾಕಿದಾಗ ನಮಗೆ ಎಕ್ಸ್ ಸಿಗುತ್ತೆ. X is equal to 4 plus y, y means 5, 4 plus 5 9, x is equal to 9, y is equal to 5. So ಇದು ಆದೇಶ ವಿಧಾನದಲ್ಲಿ ನಾವು 10ನೇ ಲೆಕ್ಕ, 11ನೇ ಲೆಕ್ಕವನ್ನು ಬಿಡಿಸಿದ್ದೇವೆ. ಈಗ ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ಸೊ ಐದನೇ ಮೇನು 12ನೇ ಪ್ರಶ್ನೆ, ನಿಶ್ಚಲ ನೀರಿನಲ್ಲಿ ಋತುವಿನ ಅಂದರೆ ದೋಣಿಯ ವೇಗ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ, ಪ್ರವಾಹದ ವೇಗ ವೈ ಕಿಲೋಮೀಟರ್ ಪರ್ ಅವರ್ ಆಗಿರಲಿ. ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ವೇಗ ಏನಾಗುತ್ತೆ? ಎಕ್ಸ್ ಪ್ಲಸ್ ವೈ ಆಗುತ್ತೆ. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿಯ ವೇಗ ಎಕ್ಸ್ ಮೈನಸ್ ವೈ ಆಗುತ್ತೆ. ಸೊ ನಿಬಂಧನೆ ಪ್ರಕಾರ ವೇಗ is equal to ದೂರ ಬೈ ಕಾಲ. ಸೊ ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ವೇಗ, ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ವೇಗ ಅಂದರೆ ಎಕ್ಸ್ ಪ್ಲಸ್ ವೈ. ಸೊ ದೂರ ಬೈ ಕಾಲ ಅಂದರೆ 20 ಕಿಲೋಮೀಟರ್ ಚಲಿಸಲಿಕ್ಕೆ 2 ಗಂಟೆ ತಗೊಂತಾರೆ. ಸೊ 20 ಬೈ 2, x plus y is equal to 20 by 2 ಆಗುತ್ತೆ.
So that is equal to x plus y 20/2 ಅಂದರೆ 10 ಆಗುತ್ತೆ. ಸಮೀಕರಣ 1 ತಗೋಣ. ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿಯ ವೇಗ ಅಂದರೆ ಎಕ್ಸ್ ಮೈನಸ್ ವೈ. ಸೊ 4 ಕಿಲೋಮೀಟರ್ ಚಲಿಸ್ತಾರೆ 2 ಗಂಟೆಗಳಲ್ಲಿ. X minus y is equal to 4/2, x minus y 2 1 2 2 2 ಆಗುತ್ತೆ. X minus y is equal to 2. ಇದು ಸಮೀಕರಣ 2 ತಗೋಣ. 1 ಮತ್ತು 2 ಸಮೀಕರಣ ಕೂಡಿದಾಗ ವೈ ವೈ ಕ್ಯಾನ್ಸಲ್ ಆಗುತ್ತೆ. ಎಕ್ಸ್ ಎಕ್ಸ್ ಅಂದರೆ 2 x, 10 plus 2 12, x is equal to 12/2, x is equal to 6 ಆಗುತ್ತೆ. ಸೊ 6ನ ಸಮೀಕರಣ 1ರಲ್ಲಿ ಅಥವಾ 2ರಲ್ಲಿ ಆದೇಶ ಮಾಡಿದಾಗ, ಸೊ 1ರಲ್ಲಿ ಸಮೀಕರಣ 1ರಲ್ಲಿ ಎಕ್ಸ್ is equal to 6 ಆದೇಶ ಮಾಡಿದಾಗ x plus y is equal to 10, 6 plus y is equal to 10, y is equal to 10 minus 6, y is equal to 4 ಆಗುತ್ತೆ. ಇಲ್ಲಿ ಎಕ್ಸ್ is equal to 6 kilometre, y is equal to 4 kilometre ಆಗುತ್ತೆ. ಸೊ ಋತುವಿನ ಅಥವಾ ದೋಣಿಯ ವೇಗ x is equal to 6 kilometre per ಗಂಟೆ ಆಗುತ್ತೆ. ಪ್ರವಾಹದ ವೇಗ y is equal to 4 kilometre per ಗಂಟೆ ಆಗುತ್ತೆ. ಸೊ ಇದು ಅಪ್ಲೈಡ್ ಕ್ವಶನ್ ಇದೆ. ಸೊ ಒಂದೆರಡು ಸರಿ ನೋಡಿದ್ರೆ ಅರ್ಥ ಆಗುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಸೊ ಲಾಸ್ಟ್ ಪ್ರಶ್ನೆ 6ನೇ ಮೇನು 13ನೇ ಪ್ರಶ್ನೆ. ಗ್ರಾಫ್ ಇದೆ. X plus 2y is equal to 6 ಸಮೀಕರಣ 1, x plus y is equal to 2 ಸಮೀಕರಣ 2. ಎಕ್ಸ್ಗೆ 0 ಕೊಟ್ಟರೆ ಇದು ಟರ್ಮ್ 0 ಆಗುತ್ತೆ, 2y is equal to 6 ಆಗುತ್ತೆ, y is equal to 3 ಆಗುತ್ತೆ. ವೈಗೆ 0 ಕೊಟ್ಟರೆ x is equal to 6 ಆಗುತ್ತೆ. ಸೊ ಎಕ್ಸ್ 0 ಕೊಟ್ಟಾಗ ವೈ 3 ಬಂದಿದೆ, ವೈ 0 ಕೊಟ್ಟಾಗ ಎಕ್ಸ್ 6 ಬಂದಿದೆ. ಹಾಗೆ ಎಕ್ಸ್ 0 ಕೊಡಿ, y is equal to 2 ಆಗುತ್ತೆ, ವೈ 0 ಕೊಡಿ, x is equal to 2 ಆಗುತ್ತೆ. ಎಕ್ಸ್ 0 ಕೊಟ್ಟಾಗ ವೈ 2, ವೈ 0 ಕೊಟ್ಟಾಗ ಎಕ್ಸ್ 2. ಸೊ ಈ ಕೋಷ್ಟಕನ ಬರೀಬೇಕು. ಇದನ್ನು ನೋಡಿ ಗ್ರಾಫನ್ನು ರಚನೆ ಮಾಡಬೇಕು. ಫಸ್ಟ್ ಪ್ರಮಾಣ ಎಕ್ಸ್ ಅಕ್ಷ 1 ಸೆಂಟಿಮೀಟರ್ is to 1 ಏಕಮಾನ, Y ಅಕ್ಷ 1 ಸೆಂಟಿಮೀಟರ್ is to 1 ಏಕಮಾನ. So Y O Y dash, X O X dash ನಂಬರ್ಸನ್ನು ಗುರುತು ಮಾಡ್ಕೊಂಡಿದೆ. ಸೊ ಫಸ್ಟ್ ನಾವು ಗುರುತು ಮಾಡೋಕ್ಕಾಗಿರೋದು x 0, 3, x 0 y 3 ಅಂದರೆ ಈ point 0, 3. Second point x 0 y 6, sorry x 6 y 0, x 6 y 0 ಅಂದರೆ 6, 0. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಒಂದು ರೇಖೆನ ಸೇರಿಸಿ. ಸೊ ಸೆಕೆಂಡ್ ಕೋಷ್ಟಕದಲ್ಲಿ 0 2, x 0 y 2, y 0 x 2, 2, 0. So ಈ ಪಾಯಿಂಟು ಈ ಪಾಯಿಂಟನ್ನು ಸೇರಿಸಿ. ಎರಡು ರೇಖೆಗಳು ಈ ಪಿ ಪಾಯಿಂಟಲ್ಲಿ ಛೇದಿಸುತ್ತೆ. ಸೊ ಇದು y is equal to 4, x is equal to -2 ಆಗುತ್ತೆ. So x is equal to -2, y is equal to 4. So ಇದು ಗ್ರಾಫ್ ಆಗಿದೆ ವಿದ್ಯಾರ್ಥಿಗಳೇ. ಸೊ ಗ್ರಾಫ್ ರಚನೆ ಮಾಡಬೇಕು. ಎಕ್ಸ್ ಮತ್ತು ವೈ ಬೆಲೆಯನ್ನು ಬರೆದ್ರೆ ಒಂದು ಅಂಕ ಸಿಗುತ್ತೆ, ಗ್ರಾಫಿಗೆ ಒಂದು ಅಂಕ, ಟೋಟಲ್ ಕೋಷ್ಟಕಕ್ಕೆ 2 ಅಂಕ ಇರುತ್ತೆ. ಟೋಟಲ್ 4 ಅಂಕ ಈ ಪ್ರಶ್ನೆಯಿಂದ ನಿಮಗೆ ಉತ್ತರ ಸಿಗುತ್ತೆ, ಅಂಕಗಳು ಸಿಗುತ್ತೆ ವಿದ್ಯಾರ್ಥಿಗಳೇ. ಸೊ ಇಲ್ಲಿಗೆ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.